ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಡೆ ಯಾವ ರೀತಿಯಾಗಿ ರಾಗಿ ಗಿಣ್ಣ ಮಾಡ್ತಾರೆ ಅಂತ ತೋರಿಸ್ತೀನಿ. ಇದನ್ನು ರಾಗಿ ಹಾಲ್ಬಾಯಿ ಅಂತ ಅಂತಾರೆ, ರಾಗಿ ಗಿಣ್ಣು ಅಂತ ಅಂತಾರೆ. ನಮ್ಮ ಕಡೆ ಇದನ್ನು ರಾಗಿ ಗಿಣ್ಣ ಅಂತ ಕರೀತಾರೆ. ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸ್ವೀಟೆಲ್ಲ ಕರೆಕ್ಟಾಗಿರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು 3/4 kg ಆಗುವಷ್ಟು ರಾಗಿನ ತೊಗೊಂಡಿದ್ದೀನಿ. ಒಂದು 5ರಿಂದ 6 ಸಲ ಚೆನ್ನಾಗಿ ಈ ಥರ ತೊಳಿತೀನಿ. ಆ ಮೇಲ್ಗಡೆ ಸಿಪ್ಪೆ ಒಟ್ಟು ಎಲ್ಲ ಇರುತ್ತಲ್ಲ, ಅದು ನೀರೆಲ್ಲ ಚೆಲ್ಲಿ ಮತ್ತೆ ತೊಳೆದಾಗ ತುಂಬ ನೀಟಾಗಿ ರಾಗಿ ಕ್ಲೀನ್ ಆಗುತ್ತೆ. 5ರಿಂದ 6 ಸಲ ಚೆನ್ನಾಗಿ ತೊಳೆದ ಮೇಲೆ ರಾಗಿಯನ್ನು ಒಂದು 5ರಿಂದ 6 ಗಂಟೆ ನೆನೆ ಹಾಕ್ತೀನಿ. ನೆನೆ ಹಾಕಿದಾದಮೇಲೆ ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರುವಂತಹ ರಾಗಿ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ತೀನಿ. ಹಾಗೆ ಇದನ್ನು ಚೆನ್ನಾಗಿ ಜರಡಿ ಹಿಡಿಬೇಕಾಗತ್ತೆ. ಈ ಥರ ಜರಡಿ ಹಿಡಿದಾಗ ರಾಗಿ ಹಾಲು ಬರುತ್ತೆ. ನೋಡ್ಬೋದು, ರಾಗಿ ಹಾಲು ಈ ಥರ ಕಾಣಿಸ್ತಾ ಇದೆ. ತುಂಬ ಜನ ಮಾಡ್ತಾರೆ. ಈ ರೀತಿಯಾಗಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಇವಾಗ ರಾಗಿ ಹಿಂಡ್ಕೊಂಡಿದ್ವಲ್ಲ, ಅದು ಮತ್ತೆ ಮತ್ತೆ ಇನ್ನೊಂದು ಸ್ವಲ್ಪ ರಾಗಿ ಹಾಕಿ ಮತ್ತೆ ನೀರು ಹಾಕಿ ಸಣ್ಣದಾಗಿ ಮತ್ತೆ ರುಬ್ಕೊಳ್ತೀನಿ. ಇದು ಜಾಸ್ತಿ ಟೈಮ್ ಹಿಡಿಯೋದೇ ರುಬ್ಬಿ ರಾಗಿ ಹಾಲು ತೆಗೆಯೋದು ಮತ್ತು ಚೆನ್ನಾಗಿ ಕುದಿಸೋದು, ಇವೆರಡು ಅಂತ ನಾವು ಚೆನ್ನಾಗಿ ಮಾಡಿದ್ವಿ ಅಂತ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಬೌಲ್ ಆಗುವಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ಬೇಕಾದರೆ ಹಾಕ್ಬೋದು, ಆಪ್ಷನಲ್ ಅಷ್ಟೇ. ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಸಣ್ಣದಾಗಿ ರುಬ್ಕೊಂಡು ರಾಗಿ ಹಾಲು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ರಾಗಿ ಹಾಲು ಬಂದಿದೆ. ಇದನ್ನು ನಾನಿವಾಗ ಕಡಿಮೆ ಅಂತ ಅಂದ್ರೂ 6ರಿಂದ 7 ಸಲ ಈ ರೀತಿ ಜರಡಿ ಹಿಡಿತೀನಿ. ಬಟ್ಟೆಲಿ ಬೇಕಾದ್ರೂ ನೀವು ಸೋಸ್ಕೊಳ್ಬಹುದು. ಇದನ್ನು ಚೆನ್ನಾಗಿ ಜರಡಿ ಹಿಡಿಬೇಕಾಗತ್ತೆ. ಸೋಸಿದ ಥರ ಈ ಥರ ಮೇಲ್ಗಡೆ ಒಟ್ಟು ಬರುತ್ತೆ. ಇದನ್ನೆಲ್ಲ ತೆಗೆದ್ರೆ ರಾಗಿ ಗಿಣ್ಣ ತುಂಬ ಸಾಫ್ಟಾಗಿ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಶೈನಿಂಗ್ ಕೂಡ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿ ಇಟ್ಟ ತಕ್ಷಣ ಆ ಸಾಫ್ಟ್ನೆಸ್ ಗೊತ್ತಾಗುತ್ತೆ. ತರಿ ತರಿ ಇದ್ದರೆ ಚೆನ್ನಾಗಿರೋದಿಲ್ಲ. ನಾನಿಲ್ಲಿ ಬೆಲ್ಲ ಕರ್ಗದಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಇದರಲ್ಲಿ ಕಲ್ಲು ಏನೂ ಇರೋದಿಲ್ಲ, ಆದರೂ ಒಂದು ಸಲ ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಬೆಲ್ಲ ಕರ್ಗೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕಿದರೆ ಘಮ ತುಂಬ ಚೆನ್ನಾಗಿರುತ್ತೆ. ನನಗೆ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ ಏಲಕ್ಕಿ ಫ್ಲೇವರ್ದು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ಅದನ್ನು ಸೋಸ್ಕೊಳ್ತೀನಿ. ಏಲಕ್ಕಿದ್ದು ಸಿಪ್ಪೆ ಎಲ್ಲ ಮೇಲ್ಗಡೆ ಬರುತ್ತೆ, ಹಾಗಾಗಿ ಸಿಪ್ಪೆ ಸಮೇತ ಹಾಕಿದ್ದೆ. ಇವಾಗ ಇಷ್ಟು ಪಾಕ ತೊಗೊಂಡಿದ್ದೀನಿ. ನಾನಿಲ್ಲಿ 3/4 kg ರಾಗಿ ತೊಗೊಂಡಿದ್ದೆ, 3/4 kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದು ಸಿಹಿ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ, ನೀವು ಯಾವ ಬೆಲ್ಲ ತೊಗೊಂಡಿರ್ತೀರಾ ಅಂತ. ರಾಗಿ ಹಾಲು ತೊಗೊಂಡಿದ್ನಲ್ಲ, ಅದನ್ನು ಇವಾಗ ಬೆಲ್ಲದ ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನಿಲ್ಲಿ ಅಳತೆ ಸಮೇತ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತ. ಅಳತೆಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಅಲ್ಲಿಗೆ ಸರಿ ಹೋಗುತ್ತೆ. ಸಿಹಿ ನಿಮಗೆ ಎಷ್ಟು ಬೇಕೋ ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ಬೆಲ್ಲವನ್ನು ಹಾಕ್ಕೊಳ್ಬಹುದು. ಬಿಳಿ ಬೆಲ್ಲ ಯಾವ್ದು ಬೇಕಾದ್ರೂ ಹಾಕ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಬೆಲ್ಲದ ಪುಡಿಯನ್ನು ಯೂಸ್ ಮಾಡಿದ್ದೀನಿ.
ಇವಾಗ ನಮ್ಮ ಗಿಣ್ಣ ಚೆನ್ನಾಗಿ ಬರಬೇಕು ಅಂತಂದರೆ ಈ ಹಂತನ ತುಂಬ ಚೆನ್ನಾಗಿ ನಾವು ಮಾಡಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪನೂ ಕೂಡ ಗಂಟಾಗೋದಿಲ್ಲ. ಸ್ವಲ್ಪ ಹೊತ್ತು ನೀವು ಹಾಗೆ ಬಿಟ್ಟು ಕೂತ್ಕೊಂಡ್ರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾನಿಲ್ಲಿ ಒಂದು 10ರಿಂದ 15 ನಿಮಿಷದ ಮೇಲೆ ಕುದಿಸ್ಕೊಂಡಿದ್ದೀನಿ. ಒಂದು 10 ನಿಮಿಷ ಆದಮೇಲೆ ಈ ಹಂತಕ್ಕೆ ಬರುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾನು ಸ್ವಲ್ಪ ಹೊತ್ತು ಕೂಡ ಇದನ್ನು ಹಾಗೇ ಬಿಟ್ಟಿಲ್ಲ, ಬಿಟ್ಟರೆ ತಳ ಹಿಡಿಯುತ್ತೆ. ಮಿಕ್ಸ್ ಮಾಡ್ತಾನೆ ಇದ್ದೀನಿ, ಸ್ವಲ್ಪ ಹೊತ್ತು ಗ್ಯಾಪ್ ಬಿಟ್ಟಿಲ್ಲ. ಕುದ್ದಿದೆಯೋ ಇಲ್ವೋ ನಮಗೆ ಹೇಗೆ ಗೊತ್ತಾಗುತ್ತೆ? ನಾವು ಫಸ್ಟು ಟೈಮ್ ಮಾಡ್ತಾ ಇದ್ದೀನಿ ಅಂತಂದರೆ ಅಂಥವರಿಗೂ ಕೂಡ ಯಾವ ರೀತಿಯಾಗಿ ಕುದ್ದಿದೆಯೋ ಇಲ್ವೋ ಗೊತ್ತಾಗುತ್ತೆ ಅಂತ ನಾನು ತೋರಿಸ್ತೀನಿ. ಈ ರೀತಿ ಮಾಡಿದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಯಾವ ಥರ ಟೇಸ್ಟ್ ಮಾಡೋದು ಅಂತಂದರೆ ಒಂದು ಪ್ಲೇಟ್ಗೆ ನೀರು ತೊಗೊಳ್ಳಿ, ಅದಕ್ಕೆ ಇದನ್ನು ಹಾಕಿದರೆ ಅದು ತೇಲಬೇಕು. ನೀರಿಗೆ ಹಾಕಿದ ತಕ್ಷಣ ಮಿಕ್ಸ್ ಆಗಬಾರ್ದು. ಮಿಕ್ಸ್ ಹಾಕಿದರೆ ಅದಿನ್ನೂ ಚೆನ್ನಾಗಿ ಕುದ್ದಿಲ್ಲ ಅಂತ. ನೋಡಿ, ಇದಿನ್ನೂ ಒಂದು 70% ಆಗಿದೆ ಅಷ್ಟೇ, ಇನ್ನೂ ಚೆನ್ನಾಗಿ ಕುದಿಸ್ಬೇಕು. ಈ ಥರ ನೀವು ಟೆಸ್ಟ್ ಮಾಡಿ ಮಾಡಿ ಕುದಿಸೋದ್ರಿಂದ ಆಗಿದೆಯೋ ಇಲ್ವೋ ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅಂದರೆ ಯಾವಾಗಲೂ ಮಾಡ್ತಾ ಇರೋರಿಗಾದರೆ ಅದು ಕುದ್ದಿದೆಯೋ ಇಲ್ವೋ ಅಂತ ಗೊತ್ತಾಗ್ಬಿಡುತ್ತೆ. ಫಸ್ಟು ಟೈಮ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ಅಂತಂದರೆ ಈ ಥರ ಟ್ರೈ ಮಾಡಬಹುದು. ನೋಡಿ, ಈಗ ಮತ್ತೆ ಒಂದು 4ರಿಂದ 5 ನಿಮಿಷ ಕುದಿಸಿದ್ದೀನಿ. ಮತ್ತು ಅದನ್ನು ಇವಾಗ ಒಂದು ಪ್ಲೇಟಿಗೆ ಹಾಕಿ ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಮಿಕ್ಸ್ ಆಗ್ತಾ ಇಲ್ಲ. ಇವಾಗ ಪರ್ಫೆಕ್ಟಾಗಿ ಇದು ಕುದ್ದಿದೆ ಅಂತ. ನಿಮಗೆ ಯಾವ ಪಾತ್ರೆಗೆ ಬೇಕೋ ಆ ಪಾತ್ರೆಗೆ ಬಿಸಿ ಇದ್ದಾಗಲೇ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ 2 ಪಾತ್ರೆ ಆಗಿದೆ. ಇದಕ್ಕೆ ನಾನು ಇವಾಗ ಹಾಕಿ ಈ ಥರ ಒಂದು ಸಲ ಟ್ಯಾಪ್ ಮಾಡಿ ಇಡ್ತೀನಿ. ಒಂದು ನೈಟ್ ಹಾಗೇ ಬಿಡ್ತೀನಿ. ನೈಟ್ ಮಾಡಿದ್ದೆ, ಬೆಳಗ್ಗೆ ಇದ್ದು ಇವಾಗ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಇದನ್ನು ಕಟ್ ಮಾಡ್ಕೊಳ್ಳೋದು. ಬರ್ತಡೇ ದಿನ ಇದನ್ನು ಕೇಕಾಗಿ ಬೇಕಾದ್ರೂ ಬಳಸಬಹುದು. ನಾನು ಇದನ್ನು ನನ್ನ ಹಸ್ಬೆಂಡ್ ಬರ್ತಡೆಗೆ ಅಂತಲೇ ಮಾಡಿದ್ದು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಡ್ರೈ ಫ್ರೂಟ್ಸಿಂದ ಅದ್ರ ಮೇಲೆ ಬೇಕಾದರೆ ಹ್ಯಾಪಿ ಬರ್ತಡೇ ಅಂತಲೂ ಕೂಡ ಬರೀಬಹುದು. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಸಾಫ್ಟಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ರಾಗಿ ಗಿಣ್ಣ ಮಾಡೋದು ಎಷ್ಟು ಸುಲಭ ಅಂತ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ತುಂಬ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೇನಲ್ವ, ಈ ಥರ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಲು ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ರೆಸಿಪಿಯೊಂದಿಗೆ. Thank you.